ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಭಗೀರಥನ ಪ್ರಾರ್ಥನೆಗೆ ಭೂಮಿಗೆ ಬಂದ ಗಂಗಾ ಮಾತೆಯ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಭಗೀರಥನ ಪ್ರಾರ್ಥನೆಗೆ ಭೂಮಿಗೆ ಬಂದ ಗಂಗಾ ಮಾತೆಯ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಕೋಸಲ ದೇಶದ ದೊರೆ ಸಗರ ಮಹಾರಾಜನು ಅತ್ಯಂತ ಪರಾಕ್ರಮಿಯೂ ಪ್ರಭಾವಿಯೂ ಧರ್ಮಿಷ್ಠನೂ ಆಗಿದ್ದನು. ರಾಜ್ಯದ ಪ್ರಜೆಗಳು ಆನಂದ ಪಡುವಂತಹ ಸಾಮಾಜಿಕ ಕಾರ್ಯ ಹಾಗೂ ದೇವರು ಮೆಚ್ಚುವ ಧಾರ್ಮಿಕ ಕಾರ್ಯ ಮಾಡುವುದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದನು. ಹೀಗೆ 99 ಅಶ್ವಮೇಧ ಯಾಗಗಳನ್ನು ನೆರವೇರಿಸಿದ ಸಗರ ಮಹಾರಾಜನಿಗೆ 100ನೇ ಯಾಗ ಮಾಡುವ ಆಲೋಚನೆ ಬಂತು. ಯಾಗದ ಪ್ರಕ್ರಿಯೆಯಂತೆ ಕುದುರೆಯನ್ನು ಅಲಂಕರಿಸಿ ಪೂಜಿಸಿ ತನ್ನ ಸೈನ್ಯವನ್ನು ಸಿದ್ಧಪಡಿಸಿ ಕುದುರೆಯ ರಕ್ಷಣೆಗೆ ಕಳುಹಿಸಿದನು. ನಂತರದ ದಿನಗಳಲ್ಲಿ ಕುದುರೆ ಅಪಹರಣವಾದ ವಿಷಯ ಕೇಳಿ ತನ್ನ 60,000 ಮಕ್ಕಳಿಗೆ ಕುದುರೆಯನ್ನು ಹುಡುಕಿಕೊಂಡು ಬರುವಂತೆ ಸಗರ ರಾಜ ಹೇಳಿದನು. ಆ ರಾಜಕುಮಾರರು ಭೂಲೋಕದಲ್ಲಿ ಹುಡುಕಿ ನಂತರದಲ್ಲಿ ಇಂದ್ರನು ರಾಕ್ಷಸ ರೂಪಧಾರಿಯಾಗಿ ಅಪಹರಿಸಿದ್ದ ಕುದುರೆಯನ್ನು ಕಟ್ಟಿಹಾಕಿದ್ದ ಪಾತಾಳ ಲೋಕದ ಕಪಿಲ ಮುನಿಯ ಆಶ್ರಮವನ್ನು ತಲುಪಿದರು. ಸ್ನೇಹಿತರೆ, ಅಲ್ಲಿ ಯಾಗದ ಕುದುರೆಯನ್ನು ನೋಡಿದ ರಾಜಕುಮಾರರು ಕುದುರೆಯನ್ನು ಅಪಹರಿಸಿ ಕಟ್ಟಿಹಾಕಿ ತಪಸ್ಸು ಮಾಡುವಂತೆ ನಟಿಸುತ್ತಿರುವವನು ಎಂದು ತಿಳಿದು ಮುನಿಯ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಿದರು. ಸದಾಕಾಲ ತಪಸ್ಸಿನಲ್ಲಿ ಇರುತ್ತಿದ್ದ ಮತ್ತು ನಿರಪರಾಧಿಯಾದ ಕಪಿಲ ಮುನಿಗಳು ರಾಜಕುಮಾರನನ್ನು ಕೋಪದಿಂದ ಸುಟ್ಟು ಬೂದಿಗೊಳಿಸಿದರು. ನಂತರ ಸ್ನೇಹಿತರೆ, ತನ್ನ ಚಿಕ್ಕಪ್ಪಂದಿರನ್ನು ಹುಡುಕುತ್ತಾ ಬಂದಂತಹ ಅಂಶುಮಂತನು ಕಪಿಲ ಮಹರ್ಷಿಯ ಆಶ್ರಮದಲ್ಲಿ ಯಾಗದ ಕುದುರೆಯನ್ನು ಮತ್ತು ಬೃಹದಾದ ಬೂದಿಯ ರಾಶಿಯನ್ನು ನೋಡಿದನು. ಈ ಭಸ್ಮ ರಾಶಿಯನ್ನು ನೋಡಿ ಆಶ್ಚರ್ಯನಾಗಿದ್ದ ಅಂಶುಮಂತನಿಗೆ ಗರುಡನು ಯಥಾರ್ಥವಾಗಿ ವಿಚಾರವನ್ನು ತಿಳಿಸಿ, ಮೊದಲು ಯಾಗವನ್ನು ಸಂಪನ್ನಗೊಳಿಸು, ನಂತರದಲ್ಲಿ ದೇವಗಂಗೆಯನ್ನು ಈ ಬೂದಿಯ ರಾಶಿಯ ಮೇಲೆ ಹರಿಸಿದಾಗ ನಿನ್ನ ಪಿತೃವರ್ಗಕ್ಕೆ ಸದ್ಗತಿ ಆಗುವುದು ಎಂದು ತಿಳಿಸಿದನು. ಸದ್ಯಕ್ಕೆ ಉಳಿದಿರುವುದು ಅದೊಂದೇ ಮಾರ್ಗವೆಂದು ಅಂಶುಮಂತನು ತಿಳಿದು ಯಾಗದ ಕುದುರೆ ಸಮೇತನಾಗಿ ಅಯೋಧ್ಯೆಗೆ ಹಿಂದಿರುಗಿದನು. ನಂತರ ಚಿಕ್ಕಪ್ಪಂದಿರ ವಿಚಾರವನ್ನು ಸಗರನಿಗೆ ತಿಳಿಸಿದನು. ಯಾಗದ ದೀಕ್ಷೆಯಲ್ಲಿದ್ದ ಸಗರ ಮಹಾರಾಜ ಯಾಗವನ್ನು ಸಂಪನ್ನಗೊಳಿಸಿ ನಂತರದಲ್ಲಿ ದೇವಗಂಗೆಯನ್ನು ಭೂಮಿಗೆ ತರುವುದು ಹೇಗೆಂದು ಯೋಚಿಸುತ್ತಾ ಈ ಜವಾಬ್ದಾರಿಯನ್ನು ಅಂಶುಮಂತನಿಗೆ ವಹಿಸಿ ತಪಸ್ಸನ್ನು ಮಾಡುವ ಸಂಕಲ್ಪದಿಂದ ರಾಜ್ಯವನ್ನು ತೊರೆದನು. ಮುಂದಿನ ರಾಜರುಗಳಾದ ಅಂಶುಮಂತ ಹಾಗೂ ಅವನ ಪುತ್ರ ದಿಲೀಪನ ಪೀಳಿಗೆಯಲ್ಲಿಯೂ ದೇವಗಂಗೆಯ ವಿಚಾರದಲ್ಲಿ ಯಾವುದೇ ಸಾಧನೆ ಮಾಡಲು ಆಗಲಿಲ್ಲ. ಸ್ನೇಹಿತರೆ, ಮುಂದಿನ ಕೋಸಲ ದೇಶದ ರಾಜನಾದಂತಹ ಭಗೀರಥನು ಬ್ರಹ್ಮದೇವನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸಿದನು. ಬ್ರಹ್ಮದೇವರು ಪ್ರಸನ್ನನಾಗಿ ಗಂಗೆಯನ್ನು ಕಳುಹಿಸಿ ಕೊಡುತ್ತೇನೆ, ಆದರೆ ಗಂಗೆಯ ರಭಸಕ್ಕೆ ಭೂಮಂಡಲವೇ ನಾಶವಾಗುತ್ತದೆ. ಅವಳ ರಭಸವನ್ನು ತಡೆಯಲು ಪರಶಿವನಿಗೆ ಮಾತ್ರ ಸಾಧ್ಯ. ಆದ್ದರಿಂದ ಶಿವನನ್ನು ಮನವೊಲಿಸು, ಅನಂತರದಲ್ಲಿ ಗಂಗೆಯನ್ನು ಕಳಿಸುವೆ ಎಂದನು. ಅದರಂತೆ ಭಗೀರಥನು ಏಕಾಗ್ರ ಚಿತ್ತನಾಗಿ ತಪಸ್ಸು ಆಚರಿಸಿದನು. ಸ್ನೇಹಿತರೆ, ಅದರ ಫಲವಾಗಿ ಈಶ್ವರನು ಗಂಗೆಯ ರಭಸವನ್ನು ತನ್ನ ಜಟೆಯಲ್ಲಿ ಕಟ್ಟಿಹಾಕಿ ಶಾಂತಳಾದ ನಂತರದಲ್ಲಿ ಭಗೀರಥನನ್ನು ಹಿಂಬಾಲಿಸುವಂತೆ ಆದೇಶಿಸಿ ಗಂಗೆಯನ್ನು ಭೂಮಿಗೆ ಬಿಟ್ಟನು. ಸ್ನೇಹಿತರೆ, ಭಗೀರಥ ಜಹ್ನು ಋಷಿಯ ಆಶ್ರಮವನ್ನು ಪ್ರವೇಶಿಸಿದಂತೆಯೇ ಗಂಗೆಯೂ ಸಹ ಪ್ರವೇಶಿಸಿದಳು. ಆದರೆ ಪ್ರವಾಹದ ಪರಿಸ್ಥಿತಿ ಎದುರಾದ ನಿಮಿತ್ತವಾಗಿ ಮಹರ್ಷಿಯು ಗಂಗೆಯನ್ನು ಕುಡಿದು ಬಿಟ್ಟನು. ಭಗೀರಥನು ಜಹ್ನು ಮುನಿಯಲ್ಲಿ ಪ್ರಾರ್ಥಿಸಿದನು. ಭಗೀರಥನ ಪ್ರಾರ್ಥನೆ, ನಮ್ರತೆ ಮತ್ತು ಉದ್ದೇಶವನ್ನು ತಿಳಿದ ಋಷಿಗಳು ಗಂಗೆಯನ್ನು ತಮ್ಮ ಕಿವಿಯಿಂದ ಹೊರಬಿಟ್ಟರು. ಆದ್ದರಿಂದ ಗಂಗೆಗೆ ಜಾಹ್ನವಿ ಎಂದು ಹೆಸರು ಬಂದಿದೆ. ಭಗೀರಥನು ಪಾತಾಳ ಸೇರಿ ಅಲ್ಲಿದ್ದ ಭಸ್ಮರಾಶಿಯ ಮುಂದೆ ನಿಂತು, ತಾಯಿ ಗಂಗೆ, ತನ್ನ ಪೂರ್ವಿಕರು ಸುಟ್ಟು ಬೂದಿಯಾಗಿದ್ದಾರೆ. ಈ ಭಸ್ಮದ ರಾಶಿಯ ಮೇಲೆ ಪ್ರವಹಿಸಿ ಅವರ ಎಲ್ಲ ಆತ್ಮಗಳಿಗೆ ಮೋಕ್ಷ ಕೊಡು ಎಂದು ಪ್ರಾರ್ಥಿಸಿದನು. ಸ್ನೇಹಿತರೆ, ಅದರಂತೆ ಗಂಗೆಯು ಭಸ್ಮ ರಾಶಿಯ ಮೇಲೆ ಹರಿದು ಸಗರ ಮಹಾರಾಜನ 60,000 ಮಕ್ಕಳನ್ನು ಪಾಪ ಮುಕ್ತರಾಗಿ ಮಾಡಿ ಸ್ವರ್ಗ ಸೇರಿದಳು. ಸ್ನೇಹಿತರೆ, ಜ್ಯೇಷ್ಠ ಶುದ್ಧ ದಶಮಿಯು ಅಂದರೆ ಈ ದಿನವು ಆ ಪವಿತ್ರ ಗಂಗೆ ಭುವಿಗಿಳಿದ ದಿನ. ಆ ಶ್ರೇಷ್ಠಳಾದ ಗಂಗೆಯನ್ನು ಸ್ಪರ್ಶಿಸಿದರೆ ಜೀವನ ಪಾವನ ಆಗುವುದು. ಗಂಗಾ ಸ್ನಾನದಿಂದ ಮಾಡಿದ ಪಾಪಗಳು ನಾಶವಾಗುತ್ತದೆ ಮತ್ತು ಗಂಗಾ ತಟದಲ್ಲಿ ಪಿತೃಯಜ್ಞವನ್ನು ಮಾಡಿದರೆ ಪಿತೃಗಳು ಸದ್ಗತಿ ಹೊಂದುತ್ತಾರೆ ಎಂಬ ಹಿಂದೂ ಧರ್ಮದ ನಂಬಿಕೆಗೆ ಭಗೀರಥನ ಪ್ರಯತ್ನ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಪರಮ ಪವಿತ್ರಳಾದ ಗಂಗೆಯನ್ನು ಪೂಜಿಸೋಣ. ಗಂಗೆಯು ಈ ಭೂಮಿಗೆ ಬಂದಂತಹ ದಿನವಾದ ಇಂದು ಗಂಗೆಯನ್ನು ಸ್ಮರಿಸುತ್ತಾ ಗಂಗಾ ನದಿಯೇ ಮೊದಲಾದ ಹಲವು ನದಿಗಳ ಶುದ್ಧೀಕರಣಕ್ಕೆ ದೃಢ ಸಂಕಲ್ಪವನ್ನು ಸಹ ಮಾಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಭಗೀರಥನ ತಪಸ್ಸಿನಿಂದ ಸ್ವರ್ಗದಿಂದ ಭುವಿಗಿಳಿದ ಗಂಗೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ಮಾಡುತ್ತಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.